ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಪ್ರತಿ 15 ದಿನಗಳಿಗೊಮ್ಮೆ ಬರುವ ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಅದರದ್ದೇ ಆದ ಅದ್ಭುತವಾದ ಮಹತ್ವವಿದೆ ಸ್ನೇಹಿತರೆ. ಪ್ರತಿದಿನ ಪ್ರತಿ ಬಾರಿಯೂ ಬರುವ ಹುಣ್ಣಿಮೆಯ ದಿನ ನೀವು ಬಾಬಾನಲ್ಲಿ ಯಾವುದೇ ಪ್ರಾರ್ಥನೆ ಮಾಡಿರಿ, ಖಂಡಿತ ಆ ಪ್ರಾರ್ಥನೆ ಮುಂದಿನ ಹುಣ್ಣಿಮೆಯೊಳಗೆ ನಿಮಗೆ ಫಲ ಸಿಗುತ್ತೆ ಸ್ನೇಹಿತರೆ. ಆದರೆ ಈ ರೀತಿಯ ಪರಿಹಾರಗಳನ್ನು ನೀವು ಮಾಡಿಕೊಳ್ಬೇಕು. ಚಂದ್ರನನ್ನು ಮನಸ್ಸು ಕಾರಕ ಅಂತ ಹೇಳ್ತಾರೆ. ಹಾಗಾಗಿ ಈ ಹುಣ್ಣಿಮೆಯ ಸಮಯದಲ್ಲಿ ನಾವು ಮನಸ್ಸಿಟ್ಟು ಯಾವುದೇ ಪ್ರಾರ್ಥನೆಯನ್ನು ಮಾಡಿದರೂ ಕೂಡ ಅದು ಖಂಡಿತವಾಗಿಯೂ ನೆರವೇರುತ್ತೆ. ಹಾಗೆ ನಾವು ಪೂರ್ಣಚಂದ್ರನಲ್ಲಿ ಬಾಬನ ಪ್ರತಿರೂಪವನ್ನು ಕಾಣ್ತಾ ಇದ್ದೀವಿ ಸ್ನೇಹಿತರೆ. ಮನಸ್ಸಿಗೆ ತಕ್ಕ ಭಾವ, ನಂಬಿಕೆಗೆ ತಕ್ಕ ಫಲ ಅನ್ನುವ ಹಾಗೆ ಬಾಬಾ ತಾವು ಸಮಾಧಿ ಹೊಂದುವ ಸಂದರ್ಭದಲ್ಲಿ ಜನಕೋಟಿಯೇ ದುಃಖದಲ್ಲಿ ಮುಳುಗಿದ್ದಾಗ, ಬೇಡಿ ಮಕ್ಕಳೇ, ಸೂರ್ಯ ಚಂದ್ರರ ರೂಪದಲ್ಲಿ ದಿನನಿತ್ಯ ನಾನು ನಿಮ್ಮ ಜೊತೆ ಇರ್ತೀನಿ. ನೀವು ನನ್ನನ್ನು ನೋಡ ಬಯಸಿದಾಗಲೆಲ್ಲ ನಾನು ಸೂರ್ಯ ಚಂದ್ರರ ಮೂಲಕ ನಿಮಗೆ ಕಾಣಿಸ್ತೀನಿ, ಹಾಗೆ ನಿಮ್ಮನ್ನು ಆಶೀರ್ವದಿಸ್ತೀನಿ, ನಿಮ್ಮ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ತೀನಿ ಅಂತ ಹೇಳಿ ಬಾಬಾ ಭರವಸೆ ಕೊಟ್ಟಿದ್ರು. ಹಾಗೆಯೇ ನಾವು ಕೂಡ ಈಗ ಹುಣ್ಣಿಮೆಯ ಪೂರ್ಣಚಂದ್ರನ ರೂಪದಲ್ಲಿ ನಾವು ಬಾಬಾನ ಪ್ರತಿರೂಪವನ್ನು ಈಗಾಗಲೇ ತುಂಬ ಜನ ಕಾಣ್ತಾ ಇದ್ದೀವಿ ಸ್ನೇಹಿತರೆ. ಹಾಗೆ ನಾವು ಈ ಸಮಯದಲ್ಲಿ ಹೀಗೆ ಬಾಬಾನನ್ನು ಪ್ರತಿ ಹುಣ್ಣಿಮೆಯಲ್ಲೂ ನಾವು ಬಾಬಾನನ್ನು ಪರಿಪೂರ್ಣವಾಗಿ ನೋಡುವ ಸಂದರ್ಭದಲ್ಲಿ ಈ ಸಣ್ಣ ಸಣ್ಣ ಒಂದು ಅದ್ಭುತವಾದ ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಉನ್ನತಿಯನ್ನು ಹೊಂದುತ್ತೀವಿ. ಹಾಗೆ ಮನಸ್ಸಿನ ಖಿನ್ನತೆಯನ್ನು ದೂರ ಮಾಡ್ಕೊಳ್ತೀವಿ ಸ್ನೇಹಿತರೆ. ನಿಮಗೆ ಗೊತ್ತಿದೆ ತಾನೇ, ದಿನ ಸಮುದ್ರದ ಅಲೆಗಳು ಉಕ್ಕಿ ಉಕ್ಕಿ ತುಂಬ ವೇಗವಾಗಿ ಕಡಲನ್ನು ಬಡಿತಾ ಇರ್ತವೆ ಸ್ನೇಹಿತರೆ ಬಂದು. ಅಂದರೆ ಅರ್ಥ ಮಾಡ್ಕೊಳ್ರಿ, ಹುಣ್ಣಿಮೆಗೆ ಎಷ್ಟೊಂದು ಹಾಗೆ ಶಕ್ತಿ ಇದೆ, ಪ್ರಾಬಲ್ಯತೆ ಇದೆ ಅಂತ ಹೇಳಿ. ಹಾಗಾಗಿ ಇಂತಹ ಸಮಯದಲ್ಲಿ ನಮ್ಮ ಮನಸ್ಸು ಒಮ್ಮೊಮ್ಮೆ ಖಿನ್ನತೆಗೆ ಜಾರ್ಬಿಡುತ್ತೆ. ಸಮುದ್ರದ ಅಲೆಗಳೇ ಆ ರೀತಿಯಲ್ಲಿ ತಮ್ಮನ್ನು ತಾವು ನಿಯಂತ್ರಣ ಮಾಡಿಕೊಳ್ಳದೆ ಅಷ್ಟು ವೇಗವಾಗಿ ಬಡಿದುಕೊಳ್ಳುತ್ತೆ ಅಂದರೆ, ಇನ್ನು ನಮ್ಮ ಮನಸ್ಸಿಗೆ ಕಾರಕನಾದ ಚಂದ್ರ ನಮ್ಮ ದೇಹದಲ್ಲಿ ಯಾವ ರೀತಿ ಒಂದು ಆಲೋಚನೆಗಳನ್ನು, ಪ್ರೇರಣೆಗಳನ್ನು ಹಾಗೂ ಏರಿಳಿತವನ್ನು ಮಾಡಬಹುದು ಅಂತ ಹೇಳಿ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಹಾಗಾಗಿ ಸ್ನೇಹಿತರೆ, ಹುಣ್ಣಿಮೆಯ ದಿನ ನೀವು ಯಾವುದಾದ್ರೂ ಬಾಬಾನ ಮಂದಿರಕ್ಕೆ, ಗುರುಗಳ ಮಂದಿರಕ್ಕೆ ಆಗಲಿ ಒಂದು ಅರ್ಧ ಲೀಟ್ರ್ ಹಾಲನ್ನಾದರೂ ದಾನ ಮಾಡಬೇಕು. ಇದು ನಿಮ್ಮ ಬೆಳಗಿನ ದಿನದಲ್ಲಿ ಬೆಳಗಿನ ಮೊದಲನೆಯ ಕೆಲಸವಾಗಬೇಕು. ಯಾವುದೇ ಮಂದಿರಕ್ಕೆ ಅಭಿಷೇಕಕ್ಕಾಗಿ ನೀವು ಪ್ರತಿ ಹುಣ್ಣಿಮೆಯ ದಿನ ಹಾಲನ್ನು ದಾನವನ್ನು ಮಾಡಬೇಕು. ಹಾಗೆ 9 ದೀಪಗಳ ಆರತಿಯನ್ನು ನೀವು ಪ್ರತಿ ಹುಣ್ಣಿಮೆಯ ಸಂಜೆ ಚಂದ್ರನನ್ನು ನೋಡ್ತಾ ಮಾಡಬೇಕು. ನೀವು ಚಂದ್ರನನ್ನು ನೋಡ್ತಾ ನೋಡ್ತಾ ನೀವು ಆರತಿಯನ್ನು ಮಾಡ್ತೀರಾ. ಹಾಗೆ ಚಂದ್ರನ ಸಂಪೂರ್ಣವಾದ ಕಿರಣಗಳು ನಿಮ್ಮ ಮೇಲೆ ಬಿದ್ದಾಗ ನಿಮ್ಮಲ್ಲಿರುವ ಖಿನ್ನತೆಯ ವೇಗ ಕಡಿಮೆ ಆಗುತ್ತೆ. ಹಾಗೆ ನಿಮ್ಮ ಮನಸ್ಸು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಗೊಳ್ಳಲಿಕ್ಕೆ ಶುರುವಾಗ್ತವೆ. ನಿಮ್ಮಲ್ಲಿರುವ ಎಲ್ಲ ಆಜ್ಞಾಚಕ್ರಗಳು ಸಹ ಒಳ್ಳೆಯ ರೀತಿ ಕೆಲಸ ಮಾಡಲಿಕ್ಕೆ ಶುರು ಮಾಡ್ಕೊಳ್ತವೆ. ಅಂದರೆ ನಾವು ಯಾವ ರೀತಿ ನಮ್ಮನ್ನು ಒಂದು ದೇಹಕ್ಕೆ ಯಾವುದೋ ರೀತಿ ಒಂದು ಆ ಪಾನೀಯಗಳನ್ನು ಸೇವಿಸೋದ್ರ ಮೂಲಕ ಕ್ಲೈನ್ಸ್ ಮಾಡ್ಕೊಳ್ತೀವಲ್ಲ, ಆ ರೀತಿ ನಮ್ಮ ಬಾಡಿ ಕ್ಲೈನ್ಸ್ ಆಗತ್ತೆ. ಪ್ರತಿ ಹುಣ್ಣಿಮೆಯ ದಿನ ನಮ್ಮ ಬಾಡಿ ಕ್ಲೈನ್ಸ್ ಆಗತ್ತೆ. ಹಾಗಾಗಿ ನಾವು ಪ್ರತಿ ಹುಣ್ಣಿಮೆಯ ದಿನ ಚಂದ್ರನಿಗೆ ಈ ರೀತಿ 9 ದೀಪಗಳ ಆರತಿಯನ್ನು ಮಾಡಿ ಆತನ ಸ್ಥಾನವನ್ನು ಪ್ರಕಾಶಮಾನಗೊಳಿಸುವುದರ ಜೊತೆಗೆ ಆತನ ಬೆಳಕಿನಿಂದ ನಮ್ಮ ದೇಹವನ್ನು ಪ್ರಕಾಶಮಾನಗೊಳಿಸ್ಕೊಳ್ಬೇಕು. ಅಂದರೆ ಸಕಾರಾತ್ಮಕತೆಯ ದೇಹವನ್ನು, ಮನಸ್ಸನ್ನು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಳ್ಬೋದು. ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಕಾಯಿಲೆಗಳು, ಖಿನ್ನತೆಗಳು ಬಾಧಿಸೋಲ್ಲ, ದುರ್ಬಲತೆಗಳು ಕಾಡೋಲ್ಲ. ಆ ಚಂದ್ರನ ಕಿರಣಗಳು ನಮ್ಮ ಮೇಲೆ ಬಿದ್ದಾಗ ನಮ್ಮಲ್ಲಿರುವ ಅನೇಕ ರೀತಿಯ ಕಾಯಿಲೆಗಳು ವಾಸಿಯಾಗ್ತವೆ. ಹಾಗೆ ನಮ್ಮ ಮನಸ್ಸಿನ ಮೇಲೆ ಅದು ಅನೇಕ ರೀತಿಯಲ್ಲಿ ಒಳ್ಳೆಯ ಪರಿಣಾಮಗಳನ್ನು ಬೀರುತ್ತೆ. ನೀವು 5 ನಿಮಿಷಗಳ ಕಾಲ ಹುಣ್ಣಿಮೆಯ ಚಂದ್ರನೆದುರಿಗೆ ನಿಂತು 9 ದೀಪಗಳ ಆರತಿಯನ್ನು ಮಾಡಿ ನೀವು ಯಾವುದೇ ಒಂದು ಕೋರಿಕೆಯನ್ನು ಬಾಬಾನಲ್ಲಿ, ಪೂರ್ಣ ಚಂದ್ರನ ರೂಪದಲ್ಲಿರುವ ಬಾಬಾನಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೆ ಆದರೆ ಖಂಡಿತ ಮುಂದಿನ ಹುಣ್ಣಿಮೆಯೊಳಗೆ ಬಾಬಾ ಅದನ್ನು ಖಂಡಿತವಾಗಿ ಈಡೇರಿಸ್ತಾರೆ. ಒಮ್ಮೆ ಇದು ಈ ರೀತಿ ಮಾಡ್ತಾ ಬನ್ನಿರಿ, ಖಂಡಿತವಾಗಿಯೂ ನಿಮಗೆ ಇದರ ಅನುಭವ ಆಗ್ತಾ ಹೋಗುತ್ತೆ. ನೀವೇ ಆಗ ಕಮೆಂಟ್ ಮಾಡಿ ತಿಳಿಸ್ತೀರಾ. ಅಷ್ಟೊಂದು ಶಕ್ತಿ ಚಂದ್ರನ ರೂಪದಲ್ಲಿರುವ ಆ ಬಾಬನ ಮಹಿಮೆಗಿದೆ ಸ್ನೇಹಿತರೆ. ಪ್ರತಿ ಹುಣ್ಣಿಮೆಯ ದಿನ ಈ ಹುಣ್ಣಿಮೆ ಹತ್ರ ಬರ್ತಾ ಇದೆ ಅಂದಾಗ ಈ ಸಮುದ್ರದ ಅಲೆಗಳು ಹೇಗೆ ಬಡದಾಡ್ತಾವಲ್ಲ, ನೆಲೆ ನಿಲ್ಲದೆ, ಸ್ಥಿರವಾಗಿ ನಿಲ್ಲದೆ, ಹಾಗೆ ನಮ್ಮ ಮನಸ್ಸು ಕೂಡ ಸ್ಥಿರತೆ ಇರೋದಿಲ್ಲ, ಖಿನ್ನತೆ ಆವರಿಸುತ್ತೆ. ಕೆಲವರಿಗೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನೋ ಅಷ್ಟು ಮಟ್ಟಕ್ಕೆ ನಮ್ಮ ಮನಸ್ಸು ಒಯ್ದು ನಿಲ್ಲಿಸುತ್ತೆ. ಹಾಗೆ ಅನೇಕ ಚಿಂತೆಗಳು, ಬಾಧೆಗಳು, ನೋವುಗಳು, ಸಂಕಷ್ಟಗಳು ಮನಸ್ಸಿಗೆ ಕಾಡ್ತಾ ಇರ್ತವೆ. ಹಾಗೆ ಮೈಕೈ ನೋವು, ಈ ರೀತಿಯ ಆಲಸ್ಯ, ಸೋಮಾರಿತನ ಕೂಡ ನಮಗೆ ಹುಣ್ಣಿಮೆ ಹತ್ತತ್ರ ಕಾಡ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಹಿಂದಿನ ಕಾಲದಲ್ಲಿ ಪ್ರತಿ ಹುಣ್ಣಿಮೆಯನ್ನ ಒಂದು ದೈವಿಕವಾಗಿ ವೈಭವೀಕರಿಸಲಾಗಿದೆ ಸ್ನೇಹಿತರೆ. ಹಿಂದಿನ ನಮ್ಮ ಹಿರಿಯರು ಬಹಳ ಬಹಳ ಅಂದರೆ ಬಹಳ ಜ್ಞಾನಿಗಳಾಗಿದ್ರು, ವಿವೇಚನಶೀಲರಾಗಿದ್ರು ಸ್ನೇಹಿತರೆ. ಯಾವುದೇ ರೀತಿಯ ಆಧುನಿಕತೆ ಇಲ್ಲದಿದ್ರೂ ಕೂಡ ಅವರು ಬಹಳ ಒಂದು ಅನುಭವದ ಮೇಲೆ ಎಲ್ಲವನ್ನ ಅರಿತಾ ಇದ್ರು ಸ್ನೇಹಿತರೆ. ಹಾಗಾಗಿ ಅವರು ಎಲ್ಲ ಹುಣ್ಣಿಮೆಗಳನ್ನು ಒಂದು ದೈವಿಕ ರೂಪದಲ್ಲಿ ಬದಲಾಯಿಸಿದ್ದಾರೆ ಸ್ನೇಹಿತರೆ. ನಾವು ಹೇಳ್ತೀವಲ್ಲ, ಭರತ ಹುಣ್ಣಿಮೆ, ಸೀಗೆ ಹುಣ್ಣಿಮೆ, ಕಾರು ಹುಣ್ಣಿಮೆ, ಹಾಗೆ ಗುರು ಪೂರ್ಣಿಮೆ, ಈ ರೀತಿಯಲ್ಲಿ ಪ್ರತಿಯೊಂದು ಹುಣ್ಣಿಮೆಗೂ ಅದರದ್ದೇ ಆದ ವಿಶೇಷತೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಈ ಸಮಯದಲ್ಲಿ ಈ ಹುಣ್ಣಿಮೆ ಇದೆ ಅಂದಾಗ ನಾವೇನು ಮಾಡ್ತೀವಿ, ಹಿಂದೆ 2 ದಿನದ ಹಿಂದೆನೇ ನಾಳೆ ಹುಣ್ಣಿಮೆ ಇದೆ, ನಾಡ್ದೆ ಹುಣ್ಣಿಮೆ ಇದೆ, ನಾವು ದೇವ್ರಿಗೆ ಹೋಗಬೇಕು, ನಮ್ಮ ಕುಲದೇವರಿಗೆ ಹೋಗಬೇಕು, ನಾವು ಆ ದೇವರಿಗೆ ಹೋಗಬೇಕು, ಪೂಜೆ ಮಾಡಬೇಕು, ಈ ರೀತಿ ಮನಸ್ಸನ್ನು ನಾವು ಹುಣ್ಣಿಮೆ ಕಡೆ ಹರಿಸಿದಾಗ ನಮ್ಮ ದುರ್ಬಲತೆ ದೂರವಾಗ್ತವೆ, ಖಿನ್ನತೆ ಆವರಿಸಲ್ಲ, ಆ ಕಡೆ ಈ ಕಡೆ ನಮ್ಮ ಮನಸ್ಸು ಚಂಚಲಗೊಳ್ಳಲ್ಲ, ಸ್ಥಿರತೆಗೊಳ್ಳುತ್ತೆ. ಆಗ ನಾವೇನು ಮಾಡ್ತೀವಿ, ನಾವು ಏನು ಮಾಡಬೇಕು ಅಂತ ಇರ್ತೀವಲ್ಲ ಹುಣ್ಣಿಮೆ ದಿನ, ಅದ್ರ ಬಗ್ಗೆ 2 ದಿನದ ಹಿಂದೆನೇ ನಾವು ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಶುರುವಾಗ್ತೀವಿ. ಆಗ ನಾವು ಅದ್ರ ಕಡೆನೇ ಗಮನ ಹರಿಸಿದಾಗ ನಮಗೆ ಆದಷ್ಟು ಖಿನ್ನತೆಗಳು ಆವರಿಸಲ್ಲ. ಆ ಸಮಯದಲ್ಲಿ ನಾವು 2 ದಿನದ ಹಿಂದಿಂದನೇ ನಾವು ಪ್ರಿಪ್ರೇಷನ್ ಮಾಡಿಕೊಂಡು ಹುಣ್ಣಿಮೆಗೆಲ್ಲ ರೀತಿಲಿ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ದೇವರಿಗೆ ಹೋಗೋದಾಗಲಿ, ದೀಪಗಳನ್ನು ಬೆಳಗೋದಾಗಲಿ, ಈ ರೀತಿ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ನಮ್ಮ ಜೀವನದಲ್ಲಿ ತೊಡಗಿಸ್ಕೊಳ್ತೀವಿ. ಇದರಿಂದ ಅನೇಕ ಅನಾಹುತಗಳಾಗುವುದನ್ನು ತಡಿತೀವಿ ಸ್ನೇಹಿತರೆ. ಹಾಗೆ ಮತ್ತೆ ಈ ಹುಣ್ಣಿಮೆ ಹಿಂದಿನ ದಿನ ಹಾಗೆ ಮುಂದಿನ ದಿನ ಯಾವುದೇ ರೀತಿಯಲ್ಲಿ ಮಾಂಸಾಹಾರವನ್ನು ಸೇವಿಸಬಾರ್ದು. ಹಾಗೆ ಮದ್ಯಪಾನವನ್ನು ಸಹ ಮಾಡಬಾರ್ದು. ಯಾಕಂದರೆ ಮನಸ್ಸು ಬಹಳ ಖಿನ್ನತೆಯಿಂದ ಕೂಡಿರುತ್ತೆ, ದುರ್ಬಲವಾಗಿರುತ್ತೆ. ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ ಮನಸ್ಸಿನ ಕಾರಕ ಚಂದ್ರನಾಗಿರ್ತಾನಲ್ಲ, ಮನಸ್ಸು ಸ್ಥಿರವಾಗಿರಲ್ಲ. ಯಾವುದ್ಯಾವುದೋ ಕೆಟ್ಟ ಆಲೋಚನೆಗಳನ್ನು ಮಾಡ್ಬೋದು, ಕೆಟ್ಟದಾಗಿ ಕೆಲಸಗಳನ್ನು ನಮ್ಮಿಂದ ಮಾಡಿಸ್ಬೋದು, ಹಾಗೆ ನಮಗೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂಥ ಪ್ರೇರಣೆಯನ್ನು ಸಹ ಕೊಡ್ಬೋದು. ಹಾಗಾಗಿ ಈ ಸಮಯದಲ್ಲಿ ನಾವು ಅತಿಯಾದ ಒಂದು ಮಾಂಸಾಹಾರವನ್ನೇ ಆಗಲಿ, ತಾಮಸಿಕ ಗುಣಗಳಿರುವ ಉಪ್ಪು, ಖಾರ, ಹುಳಿ ಇಂಥ ಅತ್ಯಂತವಾಗಿ ಜಾಸ್ತಿ ಆಹಾರದಲ್ಲಿ ಬೆರೆಸಿ ತಿನ್ನೋ ಅಂತಹ ಪದಾರ್ಥಗಳನ್ನು ಮಾಡಬಾರ್ದು. ಆಹಾರ ಬಹಳ ಸೌಮ್ಯವಾಗಿರ್ಬೇಕು ಈ ದಿನಗಳಲ್ಲಿ. ಮನಸ್ಸು ಶಾಂತವಾಗಿರುತ್ತೆ ಅನ್ನೋದೇ ಇದರ ಹಿಂದಿನ ಮರ್ಮವಾಗಿದೆ ಸ್ನೇಹಿತರೆ. ಪೂರ್ವಜರ ಆಚರಣೆಗಳನ್ನು ಕೆಲವರು ಮೂಢನಂಬಿಕೆ ಅಂತ ಹೇಳ್ಬೋದು, ಮೌಢ್ಯ ಅನ್ಬೋದು ಸ್ನೇಹಿತರೆ. ಆಗಲೇ ಅವರು ಅರ್ತಿದ್ರು ಸ್ನೇಹಿತರೆ. ನಾವೀಗ ಏನು ವೈಜ್ಞಾನಿಕವಾಗಿ ಹೇಳ್ತೀವಲ್ಲ, ಅದನ್ನು ಅವರು ಆವಾಗ ದೈವಿಕವಾಗಿ ಪೂಜಿಸುವ ಮೂಲಕ ತಮ್ಮನ್ನು ತಾವು ರಕ್ಷಣೆ ಮಾಡ್ತಿದ್ರು. ಅದನ್ನೇ ಇಂದಿನ ಪೀಳಿಗೆಗೆ ಉಳಿಸಿ ಹೋಗಿದ್ದಾರೆ. ಆದರೆ ಕೆಲವರು ಅದನ್ನು ಮೂಢನಂಬಿಕೆ ಅಂತ ಹೇಳಿ ಅಲ್ಲಗಳಿತಾರೆ, ತಮ್ಮ ಮನ ಬಂದಂತೆ ವರ್ತಿಸ್ತಾರೆ. ಆಗ ಸಮಸ್ಯೆಗಳಿಗೆ ಸಿಕ್ಕಾಕಬಿಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ನಮ್ಮ ಪೂರ್ವಜರು ಏನು ದೈವಿಕವಾಗಿ ಆ ಹುಣ್ಣಿಮೆಗಳನ್ನು ವೈಭವೀಕರಿಸಿ ಹೋಗಿದ್ದಾರಲ್ಲ, ಅದ್ರ ಮೂಲಕನೇ ನಾವು ನಡೀತಾ ಬಂದರೆ ನಮ್ಮ ಮನಸ್ಸು ಖಿನ್ನತೆಗೆ ಜಾರಲ್ಲ, ನಾವು ಒಂಟಿ ಅಂತ ಅನ್ಸ್ಕೊಳ್ಳಿಕ್ಕೆ ಶುರುವಾಗಲ್ಲ, ನಾವು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನೋ ಪ್ರೇರಣೆ ಸಿಗಲ್ಲ. ಒಂಟಿತನ ಕಾಡ್ದಾಗ, ಒಂಟಿಯಾಗಿದ್ದಾಗ ನಮ್ಮಲ್ಲಿ ಈ ಥರ ಆಲೋಚನೆಗಳು ಮೂಡ್ತವೆ ಸ್ನೇಹಿತರೆ. ಹಾಗಾಗಿ ನಾವು ನಮ್ಮನ್ನ ದೇವರತ್ತ, ಗುರುವಿನತ್ತ, ಹಾಗೆ ನಾವು ಈ ಥರ ಆಚರಣೆಗಳತ್ತ ಒಯ್ದಾಗ ನಮ್ಮಲ್ಲಿ ಯಾವುದೇ ರೀತಿ ಒಂದು ಖಿನ್ನತೆ ಭಾವ ಮೂಡೋದಿಲ್ಲ. ಸಮಸ್ಯೆ, ಅನಾರೋಗ್ಯ ದೂರ ಮಾಡಿಕೊಳ್ಳಲು ಪ್ರತಿ ಹುಣ್ಣಿಮೆಯ ದಿನ ಚಂದ್ರನಿಗೆ, ಅಂದರೆ ಚಂದ್ರನಲ್ಲಿ ಬಾಬನ ಪ್ರತಿರೂಪ ನಮ್ಮ ನಂಬಿಕೆಯನ್ನು ಬಲಪಡಿಸುತ್ತೆ. ಇಂದು 9 ದಿನಗಳ ಆರತಿ ಹಾಗೂ ಹಾಲಿನ ದಾನ ಮತ್ತು ಮೊಸರನ್ನದ ನೈವೇದ್ಯ ಮಾಡಿದರೆ ಕಷ್ಟ ದುಃಖಗಳು ದೂರವಾಗ್ತಾ ಬರ್ತವೆ. ಪ್ರತಿಯೊಂದು ಹುಣ್ಣಿಮೆಯಿಂದ ಹುಣ್ಣಿಮೆಗೆ ನಮ್ಮ ಜೀವನ ಒಳ್ಳೆಯ ರೀತಿಲಿ ಬದಲಾಗ್ತಾ ಹೋಗುತ್ತೆ. ಹಾಗೆ ನಾವು ಕೂಡ ಸದೃಢರಾಗ್ತಾ ಹೋಗ್ತೀವಿ, ದುರ್ಬಲತೆಗಳು ನಮ್ಮನ್ನ ಕಾಡೋದಿಲ್ಲ ಸ್ನೇಹಿತರೆ. ಈ ಹುಣ್ಣಿಮೆಯಲ್ಲೂ ಕೂಡ ಬಾಬಾನ ಪೂರ್ಣ ಬಿಂಬ ಕಾಣಿಸ್ಕೊಳ್ತಾ ನಮಗೆ ನೀಡ್ತಾ ಇದೆ. ಅವ್ರು ಆಗ ಕೊಟ್ಟ ಭರವಸೆಗಳನ್ನ ಈ ರೀತಿಯಾಗಿ ನಾವು ಗಮನವಿಟ್ಟು ಭಾವದಿಂದ ನೋಡಿದ್ರೆ ಖಂಡಿತ ಬಾಬಾ ಕಾಣಿಸ್ತಾರೆ. ನಮ್ಗೆ ಹೇಳ್ತಾ ಇದ್ದಾರೆ ಅವರು, ನೋಡು ನಾನು ಭರವಸೆ ಕೊಟ್ಟ ಹಾಗೆ ನಾನು ಈ ಚಂದ್ರನ ರೂಪದಲ್ಲಿ ನಿನಗೆ ಕಾಣಿಸ್ಕೊಳ್ತಾ ಇದ್ದೀನಿ, ನಾನಿದ್ದೀನಿ ನಿನ್ನ ಜೊತೆಗೆ, ನಿನ್ನ ಎಲ್ಲ ಸಂದರ್ಭಗಳಲ್ಲೂ ನಾನಿದ್ದೀನಿ ಅಂತ ಹೇಳಿ ಅವರು ಕೂಡ ಈ ರೀತಿಯ ಭರವಸೆಗಳನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹುಣ್ಣಿಮೆಯ ದಿನ 5 ನಿಮಿಷಗಳ ಕಾಲ ಆದರೂ ನೀವು ಪೂರ್ಣ ಮನಸ್ಸಿನಿಂದ ಶುದ್ಧತೆಯ ಭಾವದಿಂದ ನೀವು ಬಾಬಾನಲ್ಲಿ ಯಾವುದೇ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ರಿ, ಖಂಡಿತವಾಗಿಯೂ ಆ ಪ್ರಾರ್ಥನೆ ಫಲ ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಅದರ ಮುಂದಿನ ಹುಣ್ಣಿಮೆಯೊಳಗೆ ನೀವು ಏನು ಅನ್ಕೊಂಡಿರ್ತೀರೋ ಆ ಕೆಲಸ ಕಡಾಖಂಡಿತವಾಗಿ ಆಗೇ ಆಗತ್ತೆ. ಶಕ್ತಿ ಇದೆ ಸ್ನೇಹಿತರೆ ಹುಣ್ಣಿಮೆಯ ದಿನ. ಹುಣ್ಣಿಮೆಯ ದಿನ ನೀವು ಕಲ್ಲುಪ್ಪು ಹಾಕಿ ಮನೆಯನ್ನು ಒರೆಸ್ರಿ. ಹಾಗೆ ಸ್ನಾನ ಮಾಡುವ ನೀರಿಗೆ ಕಲ್ಲುಪ್ಪನ್ನು ಹಾಕಿ ನೀವು ಸ್ನಾನ ಮಾಡೋಕ್ಕಿಂತ ಮೊದಲು ನೀವು ಅಂದ್ಕೊಳ್ಬೇಕು, ನನ್ನಲ್ಲಿರುವ ಎಲ್ಲ ನಕಾರಾತ್ಮಕತೆ ದೂರವಾಗಲಿ, ಯಾವುದೇ ಯಾರಾದರೂ ಏನಾದರೂ ದುಷ್ಟಶಕ್ತಿಯ ಪ್ರಯೋಗ ನಮ್ಮ ಮೇಲೆ ಮಾಡಿದರೆ ಅದು ನಿವಾರಣೆಯಾಗಲಿ. ಅಂದರೆ ಕಲ್ಲುಪ್ಪು ಶುದ್ಧತೆಯ ಪ್ರತೀಕವಾಗಿದೆ. ಅದು ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಆದರೂ ನಮ್ಮಲ್ಲಿದ್ದರೂ, ನಮ್ಮ ಮನೆಯಲ್ಲಿದ್ದರೂ, ನಮ್ಮಲ್ಲಿದ್ದರೂ ಕೂಡ ದೂರ ಮಾಡೋ ಶಕ್ತಿ ಇದೆ. ಅದರಲ್ಲೂ ಈ ಹುಣ್ಣಿಮೆಯ ದಿನ ಕಲ್ಲುಪ್ಪಾಕಿ ಸ್ನಾನ ಮಾಡೋದ್ರಿಂದ ನಮ್ಮಲ್ಲಿರುವ ಪೂರ್ಣ ಪ್ರಮಾಣದ ನಕಾರಾತ್ಮಕತೆಯನ್ನು ದೂರ ಮಾಡುತ್ತೆ, ಖಿನ್ನತೆ ದೂರ ಆಗುತ್ತೆ. ಹಾಗೆ ಯಾವುದೇ ರೀತಿ ಒಂದು ಅಡ್ಡ ಪರಿಣಾಮಗಳನ್ನು ಯಾರಾದರೂ ಜನ ಮಾಡಿದ್ದಾರೆ ಅನ್ನೋ ಸಂದೇಹ ಇದ್ದರೆ ಕೂಡ ಅದು ಕೂಡ ಪೂರ್ಣ ಪ್ರಮಾಣದಲ್ಲಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಕಲ್ಲುಪ್ಪನ್ನು ಹುಣ್ಣಿಮೆಯ ದಿನ ನೀರಿಗೆ ಬೆರೆಸಿ ಸ್ನಾನ ಮಾಡಿರಿ, ತುಂಬ ಒಳ್ಳೆಯದು. ದಿನ ಆರ್ಥಿಕ ಸಮಸ್ಯೆ ಇದೆ, ಸಾಲದ ಸಮಸ್ಯೆ ಇದೆ ಅಂತ ಹೇಳಿ ಯಾರೆಲ್ಲ ಬಳಲ್ತಾ ಇದ್ದೀರಲ್ಲ ಅವರಿಗೊಂದು ಅದ್ಭುತವಾದ ಪರಿಹಾರ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡಿದ್ದೆ ಆದರೆ ಖಂಡಿತ ನಿಮ್ಮ ಜೀವನದಲ್ಲಿ ಯಾವ ರೀತಿ ಅದ್ಭುತವಾದ ಒಂದು ಆರ್ಥಿಕ ಸಮಸ್ಯೆ ಪರಿಹಾರ ಆಗಿ ಆರ್ಥಿಕವಾಗಿ ನೀವು ಸಬಲರಾಗ್ತೀರಾ, ದೃಢವಾಗ್ತೀರಾ, ಒಂದು ವಿಶ್ವಾಸವನ್ನು ಬೆಳೆಸುತ್ತೆ ಈ ಪರಿಹಾರ ಅಂದರೆ ಖಂಡಿತವಾಗಿಯೂ ನಿಮಗೆ ಈ ಹುಣ್ಣಿಮೆಯಲ್ಲಿ ನೀವು ಈ ಪರಿಹಾರ ಮಾಡಿಕೊಂಡ್ರೆ ಮುಂದಿನ ಹುಣ್ಣಿಮೆಯೊಳಗೆ ನಿಮಗೆ ಬಹಳ ಒಂದು ಹಣದ ಒಂದು ಸಮಸ್ಯೆ ಬಗೆಹರಿದಿರುತ್ತೆ. ಹಾಗೆ ಹಣದ ಒಂದು ಹರಿವು ನಿಮ್ಮ ಹತ್ರ ಬಂದು ಸೇರ್ತಾ ಹೋಗುತ್ತೆ ಸ್ನೇಹಿತರೆ. ಒಂದು ಗಾಜಿನ ಲೋಟ ತಗೊಳ್ಬೇಕು, ಗಾಜಿನ ಲೋಟವೇ ಆಗಬೇಕು, ಅದ್ರ ತುಂಬ ನೀರು ತುಂಬಿಸ್ಕೊಳ್ಬೇಕು ಸ್ನೇಹಿತರೆ. ಇದು ಹಿಂದೆ ಒಬ್ಬರು ಹಿರಿಯರು ಹೇಳಿದ ಒಂದು ಮಾಹಿತಿ ಸ್ನೇಹಿತರೆ. ಅವರು ಕೂಡ ಈ ರೀತಿ ಮಾಡ್ತಿದ್ರಂತೆ, ನನಗೂ ಕೂಡ ಅದನ್ನು ತಿಳಿಸಿದ್ರು, ಅದನ್ನೇ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದರಿಂದ ಅವರಿಗೂ ತುಂಬ ಒಳ್ಳೆಯದಾಗಿತ್ತು, ನಾನು ಮಾಡಿದ್ದೀನಿ, ನನಗೂ ತುಂಬ ಒಳ್ಳೆಯದಾಗಿದೆ, ನಿಮಗೂ ಇದರಿಂದ ತುಂಬ ಪರಿಹಾರ ಆಗುತ್ತೆ. ಎಷ್ಟೋ ಜನ ಸಾಲದ ಸಮಸ್ಯೆ ಇದೆ, ಹಣದ ಸಮಸ್ಯೆ ಇದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸ್ತೀರಲ್ಲ, ಹಾಗಾಗಿ ನಿಮಗೆಲ್ಲ ಇದು ಒಳ್ಳೆಯದಾಗತ್ತೆ. ಆದರೆ ನೀವು ಇದನ್ನು ಪರಿಪೂರ್ಣವಾಗಿ ನಂಬಿಕೆ ವಿಶ್ವಾಸವಿಟ್ಟು ಮಾಡಬೇಕು, ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಏನೋ ಹೇಳಿದ್ರು ಅಂತ ಹೇಳಿ ಮಾಡೋದಲ್ಲ. ಯಾವುದೇ ಕೆಲಸವಾಗಲಿ ಅದರಲ್ಲಿ ನಮಗೆ ಒಂದು ಮಾಡಬೇಕಾದ್ರೆ ವಿಶ್ವಾಸ ಶ್ರದ್ಧೆ ಅಚಲವಾಗಿರಬೇಕು, ಅದೇ ನಮ್ಮನ್ನು ಗೆಲ್ಲಿಸುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಗಾಜಿನ ಲೋಟವನ್ನು ತೆಗೆದುಕೊಂಡು ಅದರಲ್ಲಿ ಕಲ್ಲುಪ್ಪನ್ನು ಹಾಕಬೇಕು, ಪ್ರಾರ್ಥನೆ ಮಾಡ್ಕೊಳ್ಬೇಕು. ನನ್ನ ಮುಂದಿನ ಸರಿ ಹುಣ್ಣಿಮೆಯೊಳಗೆ ನನ್ನ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸು, ನನ್ನ ಕರ್ಮಾನುಸಾರವಾಗಿ ನಾನು ಯಾವ ರೀತಿ ಬಳಲ್ತಾ ಇದ್ದೀನಿ ಅಂದರೆ ನಾನು ತುಂಬ ಸಾಲದ ಸಮಸ್ಯೆಯಲ್ಲಿ ಸಿಕ್ಕ ಹಾಕೋಬಿಟ್ಟಿದ್ದೀನಪ್ಪ ಅಂತೇಳಿ ನೀವು ಪ್ರಾರ್ಥನೆ ಮಾಡಿಕೊಂಡು ಅದಕ್ಕೆ ನಿಮ್ಮ ಕೈಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ತೆಗೆದುಕೊಂಡು ಪ್ರಾರ್ಥನೆ ಮಾಡಿಕೊಂಡು ಆ ನೀರಿಗೆ ಹಾಕ್ರಿ. ನಂತರ 2 ರೂಪಾಯಿ ಕಾಯಿನ್ ತಗೊಳ್ರಿ. 2 ರೂಪಾಯಿ ಕಾಯಿನ್ ಮೇಲೆ 8 ಸಂಖ್ಯೆಯನ್ನು ಅಡ್ಡವಾಗಿ ಬರಿಬೇಕು. ಉದ್ದವಾಗಿ 8 ಅಂತ ಬರಿಬಾರ್ದು, ಅದನ್ನು ಅಡ್ಡ ಬರಿಬೇಕು. ಆ ರೀತಿ ಆ ಕಾಯಿನ್ ಮೇಲೆ ಬರಿಬೇಕು. ಕೆಂಪು ಕಲರ್ ಅಕ್ಷರದಲ್ಲಿ ಈ ಕೆಂಪು ಕಲರ್ ಇಂಕಲ್ಲಿ ಬರೀರಿ, ಮಾರ್ಕರ್ ಆದರೂ ಪರವಾಗಿಲ್ಲ, ಅದರಲ್ಲಿ ಬರೀರಿ. ಮಾರ್ಕರಿಂದ ಬರೆದ್ರೆ ಅದು ಅಳಿಸೋಗಲ್ಲ. ಅದನ್ನು ಸಹ ಪ್ರಾರ್ಥನೆ ಮಾಡ್ಕೊಳ್ಬೇಕು ನೀವು, ಅದನ್ನು ಕೈಯಲ್ಲಿ ಹಿಡ್ಕೊಂಡು. ತುಂಬ ಸಾಲದ ಸಮಸ್ಯೆಯಲ್ಲಿ ಮುಳುಗೋಗಿದ್ದೀನಿ, ನನಗೆ ತುಂಬ ಹಣದ ಸಮಸ್ಯೆಗಳು ಕಾಡ್ತಾ ಇದೆ, ಆರ್ಥಿಕವಾಗಿ ನಾವು ಎಷ್ಟೇ ದುಡಿದ್ರೂ ನಮಗೆ ಕೈಗೆ ಹತ್ತುತ್ತಾ ಇಲ್ಲ, ಎಷ್ಟೇ ದುಡಿದ್ರೂ ನಾವು ಆರ್ಥಿಕವಾಗಿ ಕೈಗೆ ಹತ್ತುತ್ತಾ ಇಲ್ಲ, ದುಡಿದಿದ್ದೆಲ್ಲ ಎಷ್ಟೇ ದುಡಿದ್ರೂ ನಮ್ಮ ಮನೆಯಲ್ಲಿ ನಿಲ್ತಾ ಇಲ್ಲ, ಎಷ್ಟೇ ದುಡಿದ್ರೂ ನಮ್ಮ ಕೈಯಲ್ಲಿ ಉಳಿತಾ ಇಲ್ಲ, ನಾವು ಸಹ 1 ರೂಪಾಯಿನೂ ಉಳ್ಸೋಕ್ಕಾಗ್ತಾ ಇಲ್ಲ, ಎಷ್ಟೇ ದುಡಿದ್ರೂ ನಮ್ಮ ಕೈಯಲ್ಲಿ ಹಣವೇ ನಿಲ್ತಾ ಇಲ್ಲ ಅನ್ನೋರು ಕೂಡ ಪರಿಹಾರವನ್ನು ನೀವು ಮಾಡ್ಕೊಳ್ತಾ ಬಂದ್ರಿ ಖಂಡಿತ ನಿಮಗೆ ಹಣವೂ ಉಳಿಸ್ಲಿಕ್ಕೆ ಆಗತ್ತೆ, ಹಣ ಖರ್ಚಾಗೋದು ಆದಷ್ಟು ಕಡಿಮೆ ಆಗತ್ತೆ, ಹಣದ ಹರಿವು ಹೆಚ್ಚಾಗತ್ತೆ.
ಹಣದ ಹರಿವು ಹೆಚ್ಚಾಗುತ್ತೆ, ಹಣ ಬರುವ ದಾರಿಗಳು ತೆರೆದುಕೊಳ್ತಾ ಹೋಗ್ತವೆ ಸ್ನೇಹಿತರೆ. ದಾರಿದ್ರ್ಯ ಕಡಿಮೆ ಆಗ್ತಾ ಹೋಗುತ್ತೆ, ಆರ್ಥಿಕ ಪರಿಸ್ಥಿತಿ ತುಂಬಾನೇ ಚೆನ್ನಾಗಿ ಸುಧಾರಿಸುತ್ತೆ. ಆದರೆ ನಂಬಿಕೆ ಇಟ್ಟು ದೃಢ ವಿಶ್ವಾಸದಿಂದ ಮಾಡಬೇಕು. ಪ್ರಾರ್ಥನೆ ಮಾಡಿಕೊಂಡು ಚಂದ್ರನೆದುರಿಗೆ ಉಪ್ಪು ಹಾಕಿದ್ಮೇಲೆ ಈ ಕಾಯಿನ ಹಾಕಿ ಪ್ರಾರ್ಥನೆ ಮಾಡ್ಕೋಬೇಕು. ಈ ರೀತಿ ಪ್ರಾರ್ಥನೆ ಎಲ್ಲ ಮಾಡ್ಕೊಂಡಾದ್ಮೇಲೆ, ಅಂದರೆ ಬ್ರಹ್ಮಾಂಡವೇ ಆದ ಗುರುವಿನಲ್ಲಿ ಈ ರೀತಿಯಾದ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಆ ಬ್ರಹ್ಮಾಂಡ ನಿಮ್ಮ ಮನವಿಯನ್ನು ಆ ಬ್ರಹ್ಮಾಂಡ ನಿಮ್ಮ ಹುಣ್ಣಿಮೆಯ ದಿನ ಆ ಬ್ರಹ್ಮಾಂಡ ನಿಮ್ಮ ಮನವಿಯನ್ನು ಕೇಳಿಸ್ಕೊಳ್ಳುತ್ತೆ. ಯಾವ ರೀತಿ ಚಂದ್ರನ ಕಿರಣಗಳು ಭೂಮಿಯನ್ನು ಅಪ್ಪಳಿಸ್ತಾ ಇರ್ತಾವಲ್ಲ ಹುಣ್ಣಿಮೆ ದಿನ, ಅದೇ ರೀತಿ ನೀವು ಏನು ಪ್ರಾರ್ಥನೆ ಮಾಡ್ಕೊಳ್ತೀರಲ್ಲ ಅದು ಕೂಡ ಅಷ್ಟೇ ವೇಗವಾಗಿ ಬ್ರಹ್ಮಾಂಡವನ್ನು ತಲುಪುತ್ತೆ ಸ್ನೇಹಿತರೆ. ಆಗ ನಿಮ್ಮ ಸಮಸ್ಯೆಗಳು ಒಂದೊಂದಾಗಿ ಪರಿಹಾರ ಆಗ್ತಾ ಹೋಗ್ತವೆ. ನಂತರ ಈ ಉಪ್ಪಿನ ನೀರಿಂದ ಎಲ್ಲ ಮುಗಿದ್ಮೇಲೆ ನಿಮ್ಮ ಕೈಗಳನ್ನು ಚೆನ್ನಾಗಿ ತೊಳ್ಕೊಂಬಿಡ್ರಿ ಅದೇ ನೀರಲ್ಲಿ. ಸಮಸ್ಯೆಗಳು ದೋಷಗಳನ್ನು ಪರಿಹಾರ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಹಣದ ಸಮಸ್ಯೆ, ಹಣದ ಹರಿವು ಹೆಚ್ಚಾಗಬೇಕು, ಹಣದ ಸಮಸ್ಯೆ ದೂರ ಆಗಬೇಕು, ಒಳ್ಳೆ ರೀತಿಯಲ್ಲಿ ನಾವು ದುಡಿದಿದ್ದ ದುಡ್ಡು ನಮಗೆ ಉಳಿಬೇಕು, ಹಾಗೆ ಯಾವುದೇ ರೀತಿ ಅನಾವಶ್ಯಕವಾದ ಖರ್ಚು ನಮಗೆ ಆಗಬಾರ್ದು. ಯಾರಿಗಾದರೂ ನಾವು ಸಾಲದ ರೂಪದಲ್ಲಿ ಹಣವನ್ನು ಕೊಟ್ಟಿದ್ದೀವಿ, ಅದು ವಾಪಸ್ ಬರ್ತಾ ಇಲ್ಲ ಅಂದರೂ ಕೂಡ ಪ್ರಾರ್ಥನೆ ಮಾಡಿಕೊಂಡು ನಂತರ ಈ ನೀರಿನಿಂದ ಕೈ ತೊಳ್ಕೊಳ್ರಿ. ನಾನು ಏನದು 2 ರೂಪಾಯಿ ಕಾಯಿನ ಹಾಕಿರ್ತಾರಲ್ಲ, ಆ ಕಾಯಿನ ತೆಗೆದುಕೊಂಡು ಒಣಗಿಸ್ಕೊಳ್ರಿ ನೀಟಾಗಿ, ಒರೆಸ್ ಬಟ್ಟೆಯಲ್ಲಿ ಕ್ಲೀನ್ ಒರೆಸ್ಕೊಳ್ರಿ. ಅದು ನೀವು 8 ಅಡ್ಡವಾಗಿ ಬರ್ದಿರ್ತೀರಲ್ಲ, ಅದು ಯಾವುದೇ ರೀತಿಯಲ್ಲಿ ಅಳಿಸಿ ಹೋಗ್ಬಾರ್ದು. ಆಗದಂಥ ಮಾರ್ಕರ್ ಇರುತ್ತಲ್ಲ ಅದರಲ್ಲೇ ಬರ್ದಿರ್ಬೇಕು ಸ್ನೇಹಿತರೆ, ರೆಡ್ ಕಲರ್ ಮಾರ್ಕರಲ್ಲೇ ಬರ್ದಿರ್ಬೇಕು. ನಂತರ ಅದನ್ನು ತೆಗೆದುಕೊಂಡು ಒಣಗಿಸ್ಕೊಂಡು ನಿಮ್ಮ ಪರ್ಸಲ್ಲಿ, ವೆನೈಟಿ ಬ್ಯಾಗಲ್ಲಿ ನೀವೇನು ಹಣವನ್ನು ದಿನನಿತ್ಯ ವ್ಯವಹಾರ ನಡೆಸ್ತೀರಲ್ಲ ಪರ್ಸು, ಗಂಡಸರಾದರೆ ಆ ಪರ್ಸಲ್ಲಿ ಅದನ್ನೇ ಇಟ್ಕೊಳ್ಳಿ, ಪರ್ಸಲ್ಲಿ ಅದನ್ನೇ ಇಟ್ಕೊಳ್ಳಿ. ಹೆಂಗಸರಾದರೆ ನೀವು ಯಾವುದು ವೆನೈಟಿ ಬ್ಯಾಗ್ ಬಳಸ್ತೀರಲ್ಲ ಎಲ್ಲಿಗಾದರೂ ಒಯ್ಲಿಕ್ಕೆ, ಅದರಲ್ಲಿ ನೀವು ಇಟ್ಕೋಬೇಕು, ಅದನ್ನು ಭದ್ರವಾಗಿ ಇಟ್ಕೊಳ್ಬೇಕು. ಎಲ್ಲಿಗೆ ನೀವು ಹಣಕಾಸಿನ ಒಂದು ವ್ಯವಹಾರಕ್ಕೆ ಹೋಗ್ತಾ ಇದ್ದೀರಿ ಅಂದರೆ ಅದು ನಿಮ್ಮ ಜೊತೆ, ಅದು ಒಟ್ಟು ಆ ಕಾಯಿನೂ ನಿಮ್ಮ ಜೊತೆಗೆ ಇರಬೇಕು. ಆ ರೀತಿಯಾಗಿ ನೀವು ಮಾಡ್ಕೊಳ್ತಾ ಬರಬೇಕು. ಮುಂದಿನ ಹುಣ್ಣಿಮೆಯೊಳಗೆ ನಿಮ್ಮಲ್ಲಿ ಒಂದು ಅದ್ಭುತವಾದ ಬದಲಾವಣೆ ಕಾಣ್ತಾ ಹೋಗುತ್ತೆ. ನಂತರ ಮುಂದಿನ ಹುಣ್ಣಿಮೆಗೂ ಕೂಡ ನೀವು ಇದನ್ನೇ ಮಾಡಬೇಕು. ಈ 2 ರೂಪಾಯಿ ಏನು ಮಾಡಬೇಕು ಅಂದರೆ, ನೀವೇನಾದರೂ ದಿನ ಏನಾದರೂ ತರಿಸ್ಲಿಕ್ಕೆ ಇಷ್ಟಪಡ್ತೀರಲ್ಲ, ಮನೆಗೆ ಯಾವುದೋ ಒಂದು ವಸ್ತುನ ತಗೊಳ್ಳೋ ಅಂಥ ಸಂದರ್ಭ ಬಂದರೆ ಆ 2 ರೂಪಾಯಿನ ಸೇರಿಸಿ ನೀವು ಹುಣ್ಣಿಮೆಯ ದಿನ ಆ 2 ರೂಪಾಯಿನ ಸೇರಿಸಿ ನೀವು ನಿಮ್ಮ ಮನೆಯ ದಿನಸಿಯನ್ನು ಖರೀದಿ ಮಾಡ್ಕೋಬೇಕು. ಯಾವುದೋ ಒಂದು ದಿನಸಿಯನ್ನು ಖರೀದಿ ಮಾಡ್ಕೊಳ್ಳೋ ಜೊತೆಗೆ ಆ ದುಡ್ಡನ್ನು ಸೇರಿಸ್ಬೇಕು, ಸೇರಿಸಿ ಖರೀದಿ ಮಾಡ್ಕೋಬೇಕು. ಈ ರೀತಿ ಮಹಾಲಕ್ಷ್ಮಿ ಮತ್ತೆ ನಿಮಗೆ ಸಮೃದ್ಧಿ ಅಂದರೆ ಸಂಪತ್ತಿನ ರೂಪದಲ್ಲಿ ಮತ್ತೆ ಧನ ಧಾನ್ಯದ ರೂಪದಲ್ಲಿ ಮತ್ತೆ ನಿಮ್ಮ ಮನೆಯಲ್ಲಿ ಅವಳು ನೆಲೆಸ್ತಾಳೆ. ಮತ್ತೆ ಮತ್ತೆ 2 ರೂಪಾಯಿ ಕಾಯಿನ ಹಾಕಿ ಮತ್ತೆ ಹುಣ್ಣಿಮೆ ದಿವಸ ಈ ರೀತಿ 9 ಹುಣ್ಣಿಮೆಗಳು ನೀವು ಮಾಡಬೇಕು. ಈ 9 ಹುಣ್ಣಿಮೆಗಳು ನೀವು ಮಾಡಿದ ಮೇಲೆ ನಿಮ್ಗೆ ಎಲ್ಲ ರೀತಿ ಚೆನ್ನಾಗಾಯಿತು, ತುಂಬ ಅಭಿವೃದ್ಧಿ ಆಯಿತು, ನೀವು ಅಂದ್ಕೊಂಡ ರೀತಿಯಲ್ಲಿ ನೀವು ಹಣ ಉಳಿಸ್ತಾ ಇದ್ದೀರಾ, ಹಾಗೆ ಹಣದ ಹರಿವು ಬರ್ತಾ ಇದೆ, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗ್ತಾ ಇದೆ, ಕೆಲಸದಲ್ಲೂ ಅಭಿವೃದ್ಧಿ ಕಾಣ್ತಾ ಇದ್ದೀವಿ, ಹಣದ ಒಂದು ಒಳ್ಳೆಯ ರೀತಿಯಲ್ಲಿ ಹರಿವು ನಮ್ಮನ್ನು ಸೆಳೀತಾ ಇದೆ ಅನ್ನೋ ಮಟ್ಟಕ್ಕೆ ನೀವು ಬಂದಾಗ ಮತ್ತೆ ನೀವು ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದು. ಆರ್ಥಿಕ ಪರಿಸ್ಥಿತಿ ಕೆಟ್ಟವರು ಮಾತ್ರ ಮಾಡಬೇಕು ಸ್ನೇಹಿತರೆ. ಆರ್ಥಿಕವಾಗಿ ನಮಗೆ ಹಣ ಬೇಕು, ದುಡ್ಡು ಹಣ ಉಳಿತಾ ಇಲ್ಲ, ಮನೆಯಲ್ಲಿ ಸಾಲದ ಸಮಸ್ಯೆ ಇದೆ, ಸಾಲ ಕೊಡೋರು ಸಾಲ ಇಸ್ಕೊಂಡೋರು ವಾಪಸ್ ಕೊಡ್ತಾ ಇಲ್ಲ ಅನ್ನೋರು ಮಾಡಬೇಕು. ಹಾಲನ್ನು ದಾನ ಮಾಡೋರಿಗೆ ಮನಸ್ಸಿನ ಒಂದು ಸಮೃದ್ಧಿ ಹೆಚ್ಚಾಗತ್ತೆ.
ಮನಸ್ಸಿನಲ್ಲಿ ತುಂಬ ಸದಾ ಖಿನ್ನತೆ, ಸಾಯಬೇಕು ಅಂತ ಕಾಡ್ತಾ ಇರುತ್ತಲ್ಲ, ಅವರು ಹುಣ್ಣಿಮೆ ದಿನ ಹಾಲನ್ನು ದಾನ ಮಾಡಬೇಕು. ಅನಾರೋಗ್ಯ ದೂರವಾಗಬೇಕು, ಮನಸ್ಸಿಗೆ ತೃಪ್ತಿ ಸಿಗಬೇಕು, ಒಳ್ಳೇದಾಗಬೇಕು, ಮಕ್ಕಳಲ್ಲಿ ವಿದ್ಯಾಭ್ಯಾಸ ಆಗಲಿ, ಒಂದು ಆರೋಗ್ಯವಾಗಲಿ ತುಂಬ ಚೆನ್ನಾಗಿರಬೇಕು, ಯಾವುದೇ ರೀತಿ ಕಾಯಿಲೆಗಳು ಕಾಡಬಾರ್ದು, ಅನಾರೋಗ್ಯ ಕಾಡಬಾರ್ದು ಅನ್ನೋರು ಮೊಸರನ್ನ ನೈವೇದ್ಯವನ್ನು ಪ್ರತಿ ಹುಣ್ಣಿಮೆ ದಿನ ಚಂದ್ರನಿಗೆ ಮಾಡಬೇಕು. ನಂತರ ಅದನ್ನು ಪ್ರಸಾದವಾಗಿ ಸ್ವೀಕರಿಸಬೇಕು. ಒಂದೆರಡು ಜನಕ್ಕೂ ಪ್ರಸಾದದ ರೂಪದಲ್ಲಿ ಕೊಡಬೇಕು. ಯಾರು ಜನ ಸಿಗಲಿಲ್ಲ ಅಂದರೆ ಒಂದು ಇಷ್ಟು ಇರುವೆಗಳಿಗೋ ಇಲ್ಲ ಯಾವುದೋ ಒಂದು ಸಣ್ಣ ಗುಬ್ಬಿಗಳಿಗೋ ಅದನ್ನು ಹಾಕಬೇಕು. ರಾತ್ರಿ ಗುಬ್ಬಿಗಳು ಬರಲ್ಲ ಅಂದರೆ ಅದನ್ನು ನೀವೆಲ್ಲ ಒಂದು ಕಡೆ ಸೈಡಲ್ಲಿ ಎಲೆಗೆ ಅಂತ ಇಟ್ಟರು ಕೂಡ, ನಿಮ್ಮ ಟೆರೆಸ್ ಮೇಲೋ ಎಲ್ಲೋ ಒಂದು ಕಡೆ ಇಟ್ಟರು ಅದು ಬೆಳಗ್ಗೆನಾದರೂ ಬಂದು ತಿನ್ನೋ ಅಂಥ ಜಾಗದಲ್ಲಿ ಇರುವೆಗಳು ಗುಬ್ಬಿಗಳು ಬಂದು ತಿನ್ನೋ ಅಂಥ ಜಾಗದಲ್ಲಿ ಇಟ್ಬಿಡ್ರಿ. ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆ ಮನೆಯಲ್ಲಿ ಹುಣ್ಣಿಮೆ ದಿನ, ಪ್ರತಿ ಹುಣ್ಣಿಮೆ ದಿನ ಅಂದರೆ ಗುರುವಾರ ಹೊರತುಪಡಿಸಿ ಬೇರೆ ಯಾವುದೇ ರೀತಿ ಹೊರತುಪಡಿಸಿ ಗುರುವಾರ ಮಾತ್ರ ಉಪ್ಪಾಕಿ ನೆಲ ಒರೆಸ್ಬಾರ್ದು. ಹಾಗಾಗಿ ವಾರದಲ್ಲಿ ಗುರುವಾರ ಬಿಟ್ಟು ಬೇರೆ ಯಾವುದೇ ದಿನದಲ್ಲಿ ಹುಣ್ಣಿಮೆ ಬಂದರೂ ಆ ದಿನದಲ್ಲಿ ನೀವು ಉಪ್ಪು ಹಾಕಿ ನೆಲವನ್ನು ಒರೆಸ್ಬೇಕು. ಅದು ಕಲ್ಲುಪ್ಪೆ ಉಪ್ಪೇ ಹಾಕಿ ನೆಲವನ್ನು ಒರೆಸ್ಬೇಕು. ಇದರಿಂದ ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ, ಯಾವುದೇ ರೀತಿ ಜನರು ನಿಮ್ಮ ಮನೆ ಮೇಲಾಗಲಿ ನಿಮ್ಮ ಮೇಲಾಗಲಿ ಕೆಟ್ಟ ದೃಷ್ಟಿ ಹರಿಸಿದ್ದಾರೆ ಅಂದರೆ ಅವೆಲ್ಲವೂ ಆ ನೀರಿನ ಮೂಲಕ ಹೊರಗೆ ಹಾಕ್ಬಿಡ್ತೀರಾ. ಗಿಡದ ಬುಡಕ್ಕೋ ಇಲ್ಲ ಯಾವ್ದಾರ ಸೈಡಿಗೋ ಚೆಲ್ಬಿಡ್ರಿ. ನಿಮ್ಮ ಮನೆಯಲ್ಲಿರೋ ಎಲ್ಲ ನೆಗೆಟಿವಿಟಿ ದೂರವಾಗ್ತಾ ಹೋಗುತ್ತೆ ಸ್ನೇಹಿತರೆ. ನೀವು ಸ್ನಾನ ಮಾಡೋ ನೀರಿಗೂ ಕಲ್ಲುಪ್ಪನ್ನು ಬೆರೆಸಿ ಸ್ನಾನ ಮಾಡಿರಿ. ಇದರಿಂದ ತುಂಬ ಅಭಿವೃದ್ಧಿ ಆಗುತ್ತೆ. ನಿಮ್ಮಲ್ಲಿರುವ ನಕಾರಾತ್ಮಕ ಆಲೋಚನೆಗಳು ದೂರವಾಗಿ ಸಕಾರಾತ್ಮಕ ಆಲೋಚನೆಗಳು ಬರುವ ಆಗ್ತಾ ಹೋಗುತ್ತೆ. ಹುಣ್ಣಿಮೆಯ ದಿನ ಈ ರೀತಿ ನೀವು ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡ್ಕೊಂಡು ನೋಡ್ರಿ. ಖಂಡಿತವಾಗಿಯೂ ನೀವೇ ಮುಂದಿನ ಹುಣ್ಣಿಮೆ ಒಳಗೆ ಕಮೆಂಟಲ್ಲಿ ತಿಳಿಸ್ತೀರಾ, ಈ ರೀತಿ ಒಂದು ಪರಿಹಾರ ಸಿಕ್ತು, ಸಮಸ್ಯೆ ದೂರ ಆಯಿತು ಅಂತೇಳಿ ನೀವೇ ಹೇಳ್ತೀರಾ ಸ್ನೇಹಿತರೆ. ಅಷ್ಟು ಅದ್ಭುತವಾದ ಪರಿಹಾರಗಳಿವು. ಪ್ರತಿ ಹುಣ್ಣಿಮೆಯ ದಿನ 9 ದೀಪಗಳ ಆರತಿಯನ್ನು ಮಾಡೋದಂತೂ ಯಾವುದೇ ಕಾರಣಕ್ಕೂ ಬಿಡಬೇಡ್ರಿ. ನಿಮ್ಮ ಜೀವನ ನವವಿಧ ಭಕ್ತಿಗಳ ಮೂಲಕ ನಿಮ್ಮ ಮನವನ್ನು, ನಿಮ್ಮ ಮನೆಯನ್ನು ಬೆಳಗತ್ತೆ ಸ್ನೇಹಿತರೆ. ಸಮೃದ್ಧವಾಗಿರುತ್ತೆ ನಿಮ್ಮ ಕುಟುಂಬ, ನಿಮ್ಮ ಮುಂದಿನ ಪೀಳಿಗೆ. ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.